ಹಾಯ್, ಹಲೋ, ನಮಸ್ಕಾರ. ಬರ್ರಿ, ಇವತ್ತು ನಾನು ಜಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳ ಕೊಂಡು ತೊಗೊಂಡೀನಿ. ಅವು ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ಇದು ಬಂದ್ಬಿಟ್ಟು ನೋಡಿರಿ, ಚಾದ ಗ್ಲಾಸ್ ಅದಾವ, ಕಪ್ ಅದಾವ, ಇದು ಕಾಜಿನೂ ಅದಾವ ನೋಡಿರಿ, ಹಿಡಿದ್ರೆ ಆ ಥರ ಅದಾವ. ನಿಮ್ಗೆ ಇನ್ನೊಂದು ಸಲ ಬೆಲ್ಲದ ಚಾ ಮಾಡಾಗ ಅದು ಕಪ್ಪ ತೋರಿಸ್ತೀನಿ ಅಂತ. ಇದು ನೋಡಿರಿ, ಹೂ ಬಂದ್ಬಿಟ್ಟು ಇದು ಕೇವಲ 10 ರೂಪಾಯಿ ಒಂದು. ಈ ಥರ ಹೂಗಳು ತೊಗೊಂಡಿದ್ನಿ ಅಂತ. ನಾವು ತೊಗೊಳಾಗ ಒಂದೊಂದು ತೊಗೊಳಂಗಿಲ್ಲ ಅಂತ, ನಾವು ತೊಗೊಂಡ್ರೆ ಐದೈದು ಆರಾರು ತೊಗೊಂಡಿರ್ತೀವಿ ನೋಡಿರಿ. ಹಿಂಗೆ ಹೆಚ್ಚು ತೊಗೋತೀವಿ, ಒಂದೊಂದು ಇದು ತೊಗೊಳಂಗಿಲ್ಲ. ಈ ಥರ ನೋಡಿರಿ, ಇದು ಬಂದುಬಿಟ್ಟು ಇದು ಕ್ಲಿಪ್ಪ, ಇದು 20 ರೂಪಾಯಿ ಒಂದು. ಇವು ಕಲ್ಬರ್ನಿ 50 ರೂಪಾಯಿ ಒಂದು ನೋಡಿರಿ. ಈ ಶೇರ್ ಬಂದುಬಿಟ್ಟು ಇದಕ್ಕೆ 100 ರೂಪಾಯಿ ನೋಡಿರಿ. ಈ ಥರ ಶೇರ ನಾವೆಲ್ಲರೂ ತೊಗೊಂಡೆವು. ನಮ್ಮ ಓಣ್ಯಾಲಿದ್ದಂಥ ಎಲ್ಲ ಹೆಣ್ಮಕ್ಳು ಕೂಡಿ ತೊಗೊಂಡಾಗ ಇದು ಶೇರ 150 ಅಂದಿರು, ಮತ್ತು 100 ರೂಪಾಯಿ ಕೊಟ್ರು ನೋಡಿರಿ. ಅಗದಿ ಕಡಿಮೆ ಬೆಲೆಗೆ ಸಿಕ್ಕಂಥ ಕೆಲವೊಂದು ವಸ್ತುಗಳು ನೋಡಿರಿ ಅಂತ. ಆಮೇಲೆ ಈಗ ಒಬ್ಬರು ಹೋದಾಗ ಅಷ್ಟು ಒಬ್ಬೊಬ್ಬರು ತೊಗೊಳಾಗ ಅಷ್ಟು ಕಡಿಮೆ ರೇಟಿಗೆ ಕೊಡೋಂಗಿಲ್ಲ ಅಂತ. ನಮ್ಮ ಜೊತೆ ನಾಲ್ಕೈದು ಮಂದಿ ಇದ್ದಾಗ ಅವರು ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತಾರೆ ನೋಡ್ರಿ ಅದು ಅಂತ. ಅದಕ್ಕೆ ಸಿಕ್ಕೈತಿದ. ಆಮೇಲೆ ಬಂದುಬಿಟ್ಟು ಇವೆಲ್ಲ ನೋಡಿರಿ, ಇವೆಲ್ಲ ಐಟಮ್ಗಳ ಅಟ್ಟು ಅಗದಿ ಕಡಿಮೆ ಬೆಲೆಗೆ ಸಿಕ್ಕಂಥ ಐಟಮ್ಗಳ. ಆಮೇಲೆ ಈ ಕಪ್ಗಳ ಇವು ತೊಗೊಂಡು ನೋಡಿರಿ.
ಇದು ಅಂತ ನೋಡ್ರಿ, ಇದು ಭಾಳ ವಜ್ಜೆ ಐತಿದ. ಇದು ಬಂದ್ಬಿಟ್ಟು ಇದಕ್ಕೂ ಭೀ 100 ರೂಪಾಯಿಗೆ ಒಂದು ನೋಡ್ರಿ. ಇಷ್ಟು ದೊಡ್ಡದೈತಿ. ಇದು ಸ್ವಲ್ಪ ಆಯಿಲ್ ಹಚ್ಚಿ ಇಡ್ಬೇಕು ನೋಡ್ರಿ, ಜಂಗ್ ತಿಂತಂದ. ಮನೆ ಸ್ವಲ್ಪ ನೀರು ಹಾಕಿ ತೊಳೆದಿಟ್ಟಿದ್ದಂತಂದ ಈ ಥರ ಆಗೈತೆ ನೋಡ್ರಿ ಅದು ಅಂತ. ಸ್ವಲ್ಪ ಎಣ್ಣೆ ಹಚ್ಚಿಡಬೇಕು ಅಂದಾಗ ಇದಾತೈತಿ. ಇಷ್ಟೊಂದು ನೋಡ್ರಿ, ಇಷ್ಟು ಐಟಮ ತೊಗೊಂಡೀನಿ ನೋಡಿ ಜಾತ್ರೆಯಾಗ ನೋಡ್ರಿ. ಇಷ್ಟೆಲ್ಲ ಚೀಪ್. ಇದು ಚಹಾ ಕುಡಿಯುವ ಕಪ್ ಅದಾವ. ಇದಕ್ಕೆ ಒಂದು ಸಟ್ಟಿಗೆ 100 ರೂಪಾಯಿ. ಇಂಥವ 5 ಸೆಟ್ ತೊಗೊಂಡಿದ್ದೀವಿ ಅಂತ. ಅವ್ರು ಕೊಡಾಕ 150 ರೂಪಾಯಿ ಸೆಟ್ ಅಂದಿರು. ಅದಕ್ಕೆ 5 ಸೆಟ್ ತೊಗೋತೀವಿ, 100 ರೂಪಾಯಿ ಸೆಟ್ ಅನ್ನಂಟೆ ಇಟ್ಟೆಲ್ಲ ಕೊಟ್ಟಾರ ನೋಡ್ರಿ. ಈ ಥರ ನಿಮ್ಮ ಇದನ್ನು ಮಾಡ್ಕೊಂಡು ತೊಗೋಬೇಕಾಗ್ತೈತಿ.
ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ನಮ್ಮಲ್ಲಿ ಹೊಲದಲ್ಲಿ ಬೆಳೆದಂಥ ರಾಜಗೀರಿ ನೋಡ್ರಿ. ರಾಜಗೀರಿ ಮತ್ತು ಶೇಂಗಾ ಕಾಳು ಎರಡು ಕೂಡಿ ಸ್ವಲ್ಪ ಶಿವರಾತ್ರಿಗೆ ದಿವಸ ಉಂಡೆ ಮಾಡಿದ್ದೀವಿ ನೋಡ್ರಿ. ರಾಜಗೀರಿ ಉಂಡೆ ಮಾಡಿದ್ದೀವಿ. ಅದು ಯಾವ ರೀತಿ ಮಾಡೀವಿ ಅಂತ ಸ್ವಲ್ಪ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಇದು ಹೊಸ ಕಡಾವಿಗೆ ತೊಗೊಂಡಿರಲ್ಲ ಕೆಬ್ಬಣದ, ಅದ್ರಾಗ ಹುರಿಬೇಕಂತಂದ. ಈಗ ಇದು ಅಗದಿ ಸಣ್ಣ ತೊಗೊಂಡಿವ್ರಿ. ನಮ್ಗೆ ಇರು ನಮ್ಮ ಮನ್ಯಾಗ ಆಲ್ಮೋಸ್ಟ್ ದೊಡ್ಡ ಅದಾವ, ಅಗದಿ ಚಿಕ್ಕದು ಇದ್ದಿದ್ದಿಲ್ಲ ತಂದ ಈ ಥರ ಚಿಕ್ಕ ತೊಗೋಬೇಕಾಯ್ತು ನೋಡ್ರಿ. ಈ ಥರ ತೊಗೊಂಡಾಗ ಮ್ಯಾಲೆ ಸ್ವಲ್ಪ ಬಟ್ಟೆ ಇಟ್ಕೊಂಡ ಈ ಥರ ಮಾಡ್ಕೋತಿದ್ರ ರೀ ಎಳ್ಳ ಚಲೋ ಆಗ್ತಾವ. ಅವು ರಾಜಗಿರಿ ಇದ್ದದ ಎಳ್ಳಾಗಿ ಇದನ್ನ ಆಗ್ತಾವೆ ನೋಡ್ರಿ. ಆ ಥರ ಎಳ್ಳಾಗ್ತಾವ. ಅಗದಿ ಸಣ್ಣ ಕಾಳು ಹೋಗಿ ಸ್ವಲ್ಪ ಎಳ್ಳಾಗಿ ಹುರಿತಾವ.
ಈ ಥರ ಮಾಡ್ಕೋದು. ಅದ್ರಾಗ ಜರ್ಮನಿಕ್ಕಿಂತ ಇಂಥ ಕೆಬ್ಬಣ ತೇವಿ ಕಡಾಯಿ ಒಳಗೆ ಅಗದಿ ಚಂದಂಗೆ ಹುರಿತಾವೆ ನೋಡ್ರಿವ. ಈ ಥರ ಹುರಿತಾವು. ಈ ಥರ ನೋಡ್ರಿ ಅಜ್ಜಿ ಕಡೆ ಅದ ಮಾಡಿಸ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ರಾಜಗಿರಿ ಉಂಡೆ ಮಾಡಿಕೊಡಂಟಿ ಮಾಡಿಕೊಡಕತ್ತಾರ. ಈ ಥರ ನೋಡ್ರಿ ಅವಾಗ ದೀಪ ಒಂದು ಬಿಳಿ ಬಟ್ಟೆ ತೊಗೊಂಡ ಮ್ಯಾಲ ಸ್ವಲ್ಪ ಅವ ಹೊರಗೆ ಬೀಳ್ತಾವ ತಂದ ಆ ಥರ ಹಿಡ್ದಾರ ನೋಡ್ರಿ ಅವತನ. ಆಮೇಲೆ ನೋಡ್ರಿ ಈ ಸೇಮ್ ನೀವು ಬೆಲ್ಲ ಹೆಂಗೆ ಆಣ ಮಾಡ್ತೀರ ಶೇಂಗಾದ ಉಂಡೆ ಅದ ಬರ್ತೈತೆ ನೋಡ್ರಿ. ಈ ಥರ ಉಂಡೆ ಮಾಡಿಬಿಡೋದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೋಡ್ರಿ ನಾ ಗಿಡಗಳಿಗೆ ಏನು ಹಾಕ್ತೀನಿ ನೋಡ್ರಿ. ಇಟ್ಟು ನಾ ಇಂಥ ಬೇಸಿಗೆ ಕಾಲದಾಗ ಇಟ್ಟು ಹಚ್ಚ ಹಚ್ಚ ಹಸಿರು ಅದಾವ. ಅದಕ್ಕೆ ನೋಡ್ರಿ ಯಾವ ರೀತಿ ಅದಾವ ಅಂತಂದು ಹೇಳಿ ತೋರ್ಸಾಕತ್ತೀನಿ. ಈ ರೀತಿ ಅದಾವ ನೋಡ್ರಿ. ಆಮೇಲೆ ಸ್ವಲ್ಪ ಚಪ್ಪರ ಬದ್ನೆಕಾಯಿ ಒಬ್ರು ಯಾರೋ ಕೊಟ್ಟಿದ್ರೆ ಅದನ್ನು ಹಂಗೆ ಫ್ರಿಜ್ನಾಗ ತೆಗೆದು ಇಟ್ಟಾಕತ್ತೀನಿ. ಸ್ವಲ್ಪ ವರ್ಷ ವರ್ಷ ಇಟ್ಕೊಳಕತ್ತೀನಿ ನೋಡ್ರಿ ಈ ಥರ. ಮತ್ತು ಇಲ್ಲೊಂದು ಟಿಪ್ಸ್ ನೋಡ್ರಿ, ಇದು ನಾವು ರೊಟ್ಟಿ ಮಾಡಿ ಮಾಡಿರ್ತೀವ, ಅದ ತೆವಿಯಾಗ ಈ ಥರ ಶೇಂಗಾಕಾಯಿ ಹಾಕೋದ್ರಿಂದ ನಮಗೆ ಗ್ಯಾಸ್ ಉಳಿತಾಯ ಆಗ್ತೈತೆ ನೋಡ್ರಿ. ರೊಟ್ಟಿ ತಿನ್ನುವಾಗ ಈ ಥರ ಶೇಂಗಾ ಕಾಳು ತಿಂದ್ರೆ ಸೈಡ್ಗೆ ತಿಂದ್ರೆ ರೊಟ್ಟಿ ಹೆಚ್ಚು ಹೋಗ್ತೈತಿ ಖರೆ, ವಿಶೇಷ ರೊಟ್ಟಿ ಸಿಹಿತೈತಿ ರೀ. ಈ ಕಡೆ ಉತ್ತರ ಕರ್ನಾಟಕ ಈ ಕಡೆ ಹಿಂಗೆ ಈ ಥರ ಮಾಡ್ತಾರೆ. ಸೈಡ್ ಏನರ ಒಂದು ಸ್ವಲ್ಪ ಇರ್ಬೇಕು ನೋಡಿರಿ, ಶೇಂಗಾ ಕಾಳು ಇರಬೇಕು ಅಂತ, ಈರುಳ್ಳಿ ಇರಬೇಕು ಅಂತ, ಈ ಟೊಮೆಟೊ, ಗಜ್ರಿಕಾಯಿ ಈ ಥರ ಯಾವುದ್ರೆ ಹೋಳಿ ಕೊಟ್ಟಿರ್ಬೇಕು ನೋಡಿರಿ. ಇಲ್ಲ ಅಂದ್ರೆ ಶೇಂಗಾಕಾಯಿರೇ ಒಂದು ಮುಟ್ಟಿ ಕೊಟ್ಟಿರ್ಬೇಕು ನೋಡಿರಿ. ಈ ಥರ ಬಲಗೈಲಿ ಊಟ ಎಡಗೈಲಿ ಕಾಳು ಹೊಡ್ಕೊಂಡು ಈ ಥರ ತಿಂತಾರೆ. ಈ ಕಡೆ ನಾವು ನೋಡ್ರಿ ಅಡುಗೆ ಮಾಡಬೇಕು ಸ್ವಲ್ಪ ತೆವಿ ಇನ್ನೂ ಬೆಚ್ಚಗೈತದ ಈ ಥರ ಗ್ಯಾಸ್ನ ಮ್ಯಾಲೆ ಈ ಥರ ತೆವಿಯೊಳಗೆ ಈ ಥರ ಹಾಕ್ಕೊಂಡೆ ನೋಡಿರಿ. ಈ ಥರ ಹಾಕ್ಕೊಂಡು ಮತ್ತು ಶೇಂಗಾಕಾಯಿ ಹುರ್ಕೊಂಡು ನೋಡಿರಿ. ಅಷ್ಟು ಎಷ್ಟೋ ಗ್ಯಾಸ್ ಉಳಿತಾಯ ಆಯಿತು. ಆಮೇಲೆ ಇಲ್ಲಿ ಬಂದುಬಿಟ್ಟು ನೋಡಿರಿ, ಈ ತೆವಿ ಈ ಥರ ಕೆಬ್ಬಣದ ಈ ಥರ ಜಂಗ್ ತಿಂದೈತಿ, ತುಕ್ಕು ಹಿಡ್ದೈತಿ. ಇದನ್ನು ಬಂದುಬಿಟ್ಟು ನೋಡಿರಿ ಸ್ವಲ್ಪ ಗಾಣ್ದೆಣ್ಣೆ ಹಚ್ಚಿ ಇಟ್ರೆ ಮರುದಿನ ನೋಡಿರಿ ಪೂರ್ತಿ ಕ್ಲೀನಾಗಿರ್ತೈತಿ ನೋಡಿರಿ. ಈ ಥರ ಹಚ್ಚಿ ಆಮೇಲೆ ಅದನ್ನ ವಾಶ್ ಮಾಡೋದು ಪೂರ್ತಿ ಕ್ಲೀನ್ ಅಂದ್ರೆ ಕ್ಲೀನಾಗಿರ್ತೈತಿ ಅಂತ ಹಾಗೆ ಬಿಡಬಾರ್ದು ನೋಡಿರಿ. ಮಾಡುವಾಗ ಈ ಥರ ಸ್ವಚ್ಛ ಮಾಡಿ ತಗೋಬೇಕು ನೋಡಿರಿ. ಈ ಥರ ಸ್ವಚ್ಛ ಆಗಿರ್ತೈತಿ ನೋಡಿರಿ, ಜಂಗೆಲ್ಲ ಹೋಗ್ತೈತಿ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ನೀವು ಖಾರ ಕುಟ್ಟುವಾಗ ಈ ಥರ ಹೊರಗೆ ಬಿಸಿಲಿಗೆ ಒಣ ಹಾಕುವಾಗ ಸ್ವಲ್ಪ ಗಾಣದೆಣ್ಣೆ ಹಚ್ಚಿ ಒಣ ಹಾಕ್ಬೇಕು ನೋಡಿರಿ. ಅಂದಾಗ ಖಾರ ಕೆಂಪಾಗ್ತೈತಿ ಮತ್ತು ಖಾರ ಅಗದಿ ಸಣ್ಣ ಆಗ್ತೈತಿ ನೋಡ್ರಿ. ಇದು ಮಾಡ್ಕೊಂಡು ಬಂದೀವು. ಮಾಡುವಾಗ ನಾವು ತುಂಬಿಡುವಾಗ ಒಂದು ಮೆಥಡ್ ಐತೆ ನೋಡಿರಿ. ಸ್ವಲ್ಪ ಸಕ್ಕರೆ ಹಾಕಿ ತುಂಬಿಡಬೇಕು. ಈ ಕಲ್ಬರ್ನಿ ಒಳಗೆ ಸ್ವಲ್ಪ ಸಕ್ಕರೆ ಹಾಕಿ ತುಂಬಿಡ್ತಂದ್ರೆ ಖಾರ ಮುಗಿ ತನಕ ಮೆತ್ತಗಾಗಿ ಇರ್ತೈತಿ ಮತ್ತು ಖಾರ ಆಗುವ ತನಕ ಅಗದಿ ಮಿದು ಅಂದ್ರೆ ಮಿದು ಇರ್ತೈತಿ ನೋಡ್ರಿ. ಯಾವ ಥರ ಇರ್ತೈತಿ. ಅದಕ್ಕೆ ಮಾಡುವಾಗ ಅದನ್ನು ಕಲ್ಬರ್ನಿ ಒಳಗೆ ತುಂಬುವಾಗ ಸ್ವಲ್ಪ ಸಕ್ಕರೆ ಹಾಕಿ ತುಂಬೇಕು ನೋಡ್ರಿ. ಈ ಥರ ಮಾಡ್ಬೇಕು. ಆಮೇಲೆ ಈ ಥರ ನಮ್ದು ಪೂಜೆ ಐತೆ ನೋಡ್ರಿ, ಪೂಜೆ ಮಾಡ್ಕೊಂಡೀನಿ. ಸ್ವಲ್ಪ ಇದನ್ನ ಇರೋದ್ರಿಂದ, ಏಕಾದಶಿ ಇರೋದ್ರಿಂದ ಮರುದಿನ ಈ ಥರ ಮಾಡ್ಕೊಂಡು ನೋಡಿರಿ. ಈ ಥರ ಸ್ವಲ್ಪ ದೇವ್ರ ನೈವೇದ್ಯ ಮಾಡೋದಿತ್ತು, ಈ ಥರ ಮಾಡ್ಕೊಂಡು ಅಂತ ಸ್ವಲ್ಪ ಕಡಬ ಮಾಡ್ಕೊಳತ್ತೀನಿ ನೋಡಿರಿ. ಒಂದು ಪೂರ್ತಿ ಚಪಾತಿ ಲಟ್ಸ್ಕೊಂಡ ಒಂದು ಸಣ್ಣ ಬಟ್ಲೆ ಇದನ್ನ ಕೊರ್ಕೊಂಡ ಕಡಬ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಕಡಬ ಮಾಡ್ಕೊಳಕತ್ತೀನಿ. ನೀವು ಯಾವ ರೀತಿ ಮಾಡ್ಕೋತೀರಿ ಅಂತ ಹೇಳ್ರಿ. ಅವಸರ ಸಂಬಂಧ ಈ ಥರ ಮಾಡ್ಕೊಂಡು ನೋಡಿರಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ತೆಂಗಿನಕಾಯಿ ಐತೆ ನೋಡಿರಿ. ಹೊಲ್ದಾನು ತೆಂಗಿನಕಾಯಿ ತಂದಿರ, ಅವತ್ತನ್ನ ಒಡೆದ ಪೂರ್ತಿ ಒಳಗೆ ನೀರಿದ್ದಿದ್ದಿಲ್ಲ, ಒಳಗೆ ಒಣ ಕೊಬ್ಬರಿ ಇತ್ತು. ಆ ಕೊಬ್ಬರಿನ ಈ ಥರ ಒಡೆದ
ತೊಕ್ಕೊಳ್ಳೋದು ನೋಡಿರಿ. ಈ ಥರ ತಕ್ಕೊಂಡ ಇದನ್ನು ಸಣ್ಣ ಸಣ್ಣದ ಹೋಳೆ, ಆಮೇಲೆ ನಾವು ಗಾಣದ ಎಣ್ಣೆ ಎಲ್ಲಿ ತಗೋತಾರೆ ಅಲ್ಲಿ ಥರ ಕೊಬ್ಬರಿ ಎಣ್ಣೆ ತಗ್ಸ್ಕೊಂಡು ಬರೋದು ನೋಡಿರಿ.
ಇದು ನೋಡ್ರಿ ಅರ್ಶಿನ ಪುಡಿ ಬೀಸಿ 5 ವರ್ಷ ಆಯಿತು, ಇನ್ನೂ ಏನೂ ಆಗಿಲ್ಲ. ಇದಕ್ಕೆ ಈಗ ಚಾನ್ಸಿ ಇಟ್ಕೊಂಡೀನಿ ನೋಡ್ರಿ. ಇದನ್ನು ಈ ಥರ ಕ್ಲೀನ್ ಮಾಡಿ ಮತ್ತೆ ಇಟ್ಕೊಂಡೀನಿ. ವರ್ಷದಾಗ ಒಂದು ಈ ಸಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಮತ್ತೆ ಮತ್ತೆ ಬರ್ತೈತೆ ತಂದು ಆಯ್ತು. ಈ ಥರ ಮಾಡ್ಕೊಂಡೀನಿ ನೋಡ್ರಿ. ನಾ ಇದಕ್ಕೆ ಮೊದಲು ಏನು ಹಾಕೀನಂದ್ರೆ ನೋಡ್ರಿ, ಇದು ಈ ಥರ ಒಣ ಮೆಣ್ಸಿನ್ಕಾಯಿ ಪುಡಿ ಮತ್ತು ನಾಲ್ಕೈದು ಲವಂಗಗಳು ಹಾಕಿ ಬಿಟ್ಬಿಡೋದು. ಮತ್ತು ಹುಳ ಆಗೋದಿಲ್ಲ ನೋಡ್ರಿ. ಇದು ಇದ್ರೊಳಗೆ ಹುಳ ಆಗೋದಿಲ್ಲ, ಹಿಂಗೆ ಕ್ಲೀನಾಗಿ ಇರ್ತಾವೆ, ಸ್ವಚ್ಛ ಏನೂ ಆಗೋದಿಲ್ಲ ನೋಡ್ರಿ. ಈ ಥರ ಇದನ್ನಾಗಿರ್ತಾವೆ. ಇದು ಯೂಸ್ಫುಲ್ ಆಗ್ತೈತೆ ನೋಡ್ರಿ ಇದು ಈ ಥರ ಮಾಡೋದು. ಇನ್ನು ನೋಡ್ರಿ ಕ್ವಾಲಿಟಿ, ಅರ್ಶಿಣದ ಕ್ವಾಲಿಟಿ ಹೋಗಿಲ್ಲ, ಹಳದಿ ಏನೈತಿಲ್ಲ ಅದು ಹಳದಿ ಉಳ್ಕೊಂಡೈತಿ. ಮತ್ತು ಸಾಸ್ಮಿ ನೋಡ್ರಿ, ಒಮ್ಮೆ ಹಸ ಮಾಡಿ ಈ ಥರ ಇಟ್ಕೊಂಡಿದ್ವಿ, ಇದು ಏನಾಗಿಲ್ಲ, ಇದು ಥರ ಈ ಥರ ಸ್ವಚ್ಛ ಅದಾವ. ಇದ್ರಾಗ ಏನು ಮಾಡ್ತಾನು, 2-3 ಹಂಗೆ ಲವಂಗ ಒಗದ ಬಿಟ್ಬಿಡ್ತಾನು. ಮತ್ತು ಯಾವ ಥರ ಸಾಸ್ಮಿಯಲ್ಲಿ ಆಲ್ಮೋಸ್ಟ್ ಹುಳ ಆಗೋದಿಲ್ಲ. ಮತ್ತು ಮುಂಜಾಗ್ರತೆಯಾಗಿ ನಾವು ಹಾಕಿ ಇಟ್ಟಿರ್ತೀವಿ ನೋಡ್ರಿ. ಈ ಥರ ಹಾಕಿಟ್ಟು ಯೂಸ್ ಮಾಡೋಕೆ ಚಲೋ ಆಗ್ತವೆ. ಇದೊಂದು ಯೂಸ್ ಮಾಡೋಕೆ ಬೆಸ್ಟ್ ಮೆಥಡ್ ನೋಡ್ರಿ ಇದು. ಅದ್ರಾಗ ಇಂಥ ಕಾಂಚಿನೊಳಗೆ ಇಟ್ರೆ ಕಲರ ಅದ್ರದ್ದು ಡೌನ್ ಆಗೋದಿಲ್ಲ ನೋಡ್ರಿ. ಕಲರ್ ಯಾವ ರೀತಿ ಇರ್ತದೆ ಅದೇ ರೀತಿ ಇರ್ತೈತಿ. ಮತ್ತು ಈ ಥರ ಲವಂಗ, ಹಸಿ ಒಣ ಮೆಣ್ಸಿನ್ಕಾಯಿ ಈ ಥರ ಹಾಕಿಡೋದ್ರಿಂದ ಅರಿಶಿಣದಾಗ ಆದಷ್ಟು ಬೇಗ ಹುಳ ಆಗ್ತವೆ. ಮತ್ತು ಹಿಂಗೆ ಹಾಕಿದ್ರೆ ಹುಳ ಆಗೋದಿಲ್ಲ ನೋಡ್ರಿ. ಇದನ್ನು ಹೊರಗೆ ಇಟ್ಟಿದ್ದೆವು. ಮತ್ತು ಇನ್ನೊಂದು ಸ್ವಲ್ಪ ಐತಿ, ಅದನ್ನ ಸ್ವಲ್ಪ ನುಚ್ಚು ಐತಿ, ಅದನ್ನು ಫ್ರಿಜ್ನಾಗ ಇಟ್ಟೀನಿ. ಆ ನುಚ್ಚ ಹಿಂಗೆ ಸಜ್ಜೆ ರೊಟ್ಟಿ ಮಾಡಾಗ, ದಪಾಟಿ ಮಾಡಾಗ ಅವತ್ತನ್ನ ಬೀಸುವಾಗ ಹಾಕಿಬಿಡ್ತೀವಿ ನೋಡ್ರಿ. ಆ ಥರ ನುಚ್ಚೈತಿ ಇದು, ಅಗದಿ ಸಣ್ಣ ಆಗಿದ ಹಿಟ್ಟೈತಿ.